ಚಿಕ್ಕೋಡಿಯಿಂದ ಅಮಿತ್ ಕೋರೆಗೆ ಟಿಕೆಟ್ ನೀಡಿದರೆ ಗೆಲುವು ಖಚಿತ: ಕಲ್ಲಪ್ಪ ನಿಂಗನೂರೆ. ಯುವಕರಿಗೆ ರಾಜಕೀಯದಲ್ಲಿ ಆದ್ಯತೆ ನೀಡಬೇಕು ಎಂಬ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಶಯದಂತೆ ಯುವ ಮುಖಂಡ ಅಮಿತ್ ಕೋರೆ ಅವರಿಗೆ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ನೀಡಿದರೆ ಗೆಲುವು ಖಚಿತ ಎಂದು ಬಿಜೆಪಿ ಮುಖಂಡ ಕಲ್ಲಪ್ಪ ನಿಂಗನೂರೆ ಹೇಳಿದ್ದಾರೆ. ರಾಯಬಾಗ್ ತಾಲೂಕಿನ ಯಡ್ರಾವ್ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಿದ್ದರು. ಅಮಿತ್ ಕೋರೆ ಅವರಿಂದ ಸಾಕಷ್ಟು ಅಭಿವೃದ್ಧಿಗಳಾಗಿವೆ. ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸಿದ್ದಾರೆ. ರೈತರ ಹಿತ ಕಾಪಾಡುವಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅಮಿತ್ ಕೋರೆ ಅವರಿಗೆ ಟಿಕೆಟ್ ನೀಡಬೇಕೆಂದು ಅವರು ಒತ್ತಾಯಿಸಿದ್ದಾರೆ. ಕರ್ನಾಟಕದಲ್ಲಿ ಎಲ್ಲಿಯೂ ಆಗದ ಕೆಲಸಗಳನ್ನು ಚಿಕ್ಕೋಡಿ ಭಾಗದಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆ ಹಾಗೂ ಅಮಿತ್ ಕೋರೆ ಮಾಡಿದ್ದಾರೆ. ಹಾಗಾಗಿ ಜನರು ಸಹಿತ ಅವರ ಮೇಲೆ ನಂಬಿಕೆ ಇಟ್ಟಿದ್ದು, ಟಿಕೆಟ್ ನೀಡಿದ್ದೇ ಆದಲ್ಲಿ ಗೆಲುವು ಖಚಿತವಾಗುತ್ತದೆ ಎಂದರು.
ಕೊಟ್ಟರೆ ಬಿಜೆಪಿಗೆ ಒಳ್ಳೆಯ ಭವಿಷ್ಯ ಇದೆ ಅಂತ ಕೊಡೋಣ ಅಂತ ಮೋದಿಜಿ ಅವರು ಹೇಳಿದರು. ಅದಕ್ಕಾಗಿ ನಮ್ಮ ನಾಯಕರಾದ ಶ್ರೀಮಾನ್ ಅಮಿತನ ಕೋರೆ ಅವರು ಹಲವು ಸಂಘ ಸಂಸ್ಥೆಗಳನ್ನು ಬೆಳೆಸುವುದರ ಮುಖಾಂತರ ಮತ್ತು ಅದೊಂದಲ್ಲದೆ ಎಷ್ಟೋ ಜನ ನಿರುದ್ಯೋಗಿಗಳಿಗೆ ಕೆಲಸ ಕೊಡುವಂಥ ಕೆಲಸವನ್ನು ಮಾಡಿದರು. ಆದ ಕಾರಣ ಮತ್ತು ರೈತರ ಹಿತದೃಷ್ಟಿಯಿಂದಲೂ ಒಳ್ಳೆಯ ಕೆಲಸಗಳನ್ನು ಮಾಡಿದರು. ಆದ ಕಾರಣ ಮುಂಬರುವ ಲೋಕಸಭೆ ಇಲೆಕ್ಷನ್ದೊಳಗೆ ಬಿಜೆಪಿ ಟಿಕೆಟನ್ನು ಲೋಕಸಭೆ ಚಿಕ್ಕೋಡಿ ಲೋಕಸಭಾ ಟಿಕೆಟನ್ನು ಅಮಿತನ ಕೋರೆಯವರಿಗೆ ಕೊಡಬೇಕಂತ ಊರಿನ ಜನರು ಹಾಗೂ ಕಾರ್ಖಾನೆ ಸಿಬ್ಬಂದಿ ಹಾಗೂ ಎಲ್ಲರ ಪರವಾಗಿ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಮತ್ತೊಂದು ಮಾತು, ಈಗಾಗಲೇ ಮೋದಿಜಿಯವರು ಹೇಳಿದಂತೆ ರಾಜ್ಯಾಧ್ಯಕ್ಷರನ್ನಾದರೂ ಸಹಿತ ಮೋದಿಜಿಯವರು ಯುವಕರನ್ನ ಮಾಡಿದರು. ಅದೇ ರೀತಿ ಇಲ್ಲಿ ಅಮಿತನ ಕೋರೆಯವರಿಗೆ ಟಿಕೆಟ್ ಕೊಟ್ಟಿದ್ರೆ ಒಳ್ಳೆಯ ಅನುಕೂಲ ಆಗ್ತದೆ. ಅವ್ರು.
ಈ ಸಂದರ್ಭದಲ್ಲಿ ಅಜಿತ್ ಸಂಗಮೇಶ್ವರ್, ಬಾಲಚಂದ್ರ ದತ್ವಾಡೆ, ಬಸಪ್ಪ ಪಡಲಾಳೆ, ಬಿಎ ಪಾಟೀಲ್, ಅಣ್ಣಪ್ಪ ಕೋತ್, ಶಿವಪ್ಪ ಪಡಲಾಳೆ, ಮಲ್ಲೇಶ್ ಮಾಳಿ, ಮಹೇಶ್ ಬೆಳಸೆ, ಹಾಲಪ್ಪ ಧನಗರ್, ಕುಮಾರ್ ನಾಯಿಕ್, ವಿಜಯ್ ಪಾಟೀಲ್, ಗಜೇಂದ್ರ ಬೆಳಸೆ, ಎಸ್ಬಿ ಮುಧೋಳೆ, ಎಸ್ಪಿ ನಿಪ್ಪಾಣಿ ಸೇರಿದಂತೆ ಬಿಜೆಪಿ ಮುಖಂಡರು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಉದ್ಯೋಗ ಆಗೈತ್ರಿ. ಈ ಇಡೀ ಭಾಗದಾಗ ನಾವು ಕರ್ನಾಟಕದಾಗ ಎಲ್ಲಕ್ಕಿಂತ ನಮ್ಮ ಎರಡು ಫ್ಯಾಕ್ಟ್ರಿ ಇದನ್ನ ಮತ್ತು ಅವರು ಆದಾಗ ಬೇರು ಎಲ್ಲರೂ ಕೂಡ ಚಂದ ಮಾತಾಡೋದ ಮತ್ತು ಎಲ್ಲರಿಗೆ ಸಂಭಾಷ್ ತಗೋದ ಒಂದು ದಗದ ಒಂದು ಹೇಳ್ರಿ ಪಟ್ನ ದಗದ ಮಾಡಿ ಅದನ್ನ ಎಲ್ಲರದು ಪರಿಹಾರ ಮಾಡ್ತಾರೆ. ಅದ್ರ ಸಂಬಂಧ ಅವ್ರಿಗೆ ಟಿಕೆಟ್ ಕೊಡಾಕ ಬೇಕು. ಕೊಟ್ರನ ನಮ್ಮ ಮತ್ತೊಂದು ಜನ ಭಾಗದ ಉದ್ಧಾರ ಐತಿ ಅಂತ ನಾವು ಅವ್ರಿಗೆ ಟಿಕೆಟ್ ಕೊಡ್ಬೇಕಂತ ಹೇಳೋದು.
BJP सध्या युवा नेतृत्वाला प्राधान्य देत आहे आणि विशेष म्हणजे काय आहे की आता सध्याच्या याच्यामध्ये करप्शन हा विषय जोरात आहे. पण करप्शन म्हणजे स्वच्छ प्रतिमेचं आम्ही त्यांना खूप जवळून बघतोय, रोज त्यांच्याशी आमचा संपर्क असतो. शेतकऱ्यांच्या विषयी आम्ही आता मी शेती अधिकारी म्हणून काम करतो. शेतकऱ्यांच्या विषयी अडचणी असू देत, कशाची सर्वसामान्य लोकांच्या अडचणी समजून घेण्याला आम्हाला त्यांनी मदत करतात. आज एक काम सांगितलं त्यांना अडचण आहे म्हटलं की इमिजिएट त्यांचं काम होत आहे. स्वच्छ प्रतिमा हेच त्यांचं पॉझिटिव्ह आहे असं मला माझ्या दृष्टीने वाटतंय.
बरं.
बाकी राजकारणाचा विषय वेगळा, पण युवा नेत्यामध्ये सध्या पुढं लॉंग लाईफ जर त्यांना बीजेपीला एक चांगलं कोण नेतृत्व जर पाहिजे असेल या भागामध्ये, तर आम्ही प्रत्येक भागामध्ये बघतोय की त्यांची स्वच्छ प्रतिमा जी आहे ती त्यातली पॉझिटिव्ह आहे असं मला वाटतं. त्याकरिता बीजेपीने यांचा विचार करावा. केल्यानंतर नंतरच कळणार आहे की त्यांचं काय आहे ते. अजून करण्याच्या पूर्वी निगेटिव्ह विचार करण्यापेक्षा पॉझिटिव्ह विचार करून स्वच्छ प्रतिमा विदाऊट करप्शन कसं लोकांना मदत करतात याचा फायदा लोकांना होत जाईल असं वाटतंय मला.
ओके.
ನಮ್ಮ ಭಾಗದಾಗ. ಮತ್ತು ಈಗಾಗಲೇ ಅನಂತ ಸಾಬ್ ನಿಮ್ಮ ಪ್ರಶ್ನೆ ಕೇಳಿದ್ರಿ. ಆದ್ರೆ ಅವರು ಇವತ್ತಿನ ತನಕ ನಮ್ಮ ಊರಿಗೆ ಒಂದು ಸಲ ಬಂದಿಲ್ಲ ಅವರು. ಒಂದು ಸಣ್ಣ ಉದಾಹರಣೆ ಹೇಳ್ತೇವೆ ನಿಮ್ಗೆ. ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಡಬೇಕು ಅವರು. ಅವರು BJP ಅವ್ರು ಅದಾರು, ನಾವು BJP ಅವ್ರು ಅದಾವು, ಅಣ್ಣಗಳು BJP ಅವ್ರು ನಾವು ಇಲ್ಲ ಅನ್ನಂಗಿಲ್ಲ. ಆದ್ರೂ ಒಂದು ಸ್ವಲ್ಪ ಮಂದಿ ಸಂಪರ್ಕ ಇಟ್ಕೋಬೇಕಾಗಿತ್ತು. ಅವ್ರು ನಮ್ಮ ಭಾಗದಾಗಂತೂ ಏನೂ ಇಲ್ಲ, ನಮ್ಮ ಊರಾಗಂತೂ ಒಂದು ಮಾಡಿಲ್ಲ ಕೆಲಸ. ಅದಕ್ಕೆ ಊರನವ್ರು ಇದ್ರು, ಲೋಕಲ್ ಇದ್ರೆ ಎಲ್ಲ ಒಂದಕ್ಕೊಂದು ಜನರ ಸಂಪರ್ಕ ಇರ್ತೈತಿ. ಆ ದೃಷ್ಟಿಯಿಂದ ಕೊಡ್ರಿ. ಮತ್ತು ಅವ್ರು ಕೆಲಸ ಮಾಡೋಂಗಿದಾರು. ಮತ್ತು ನಮಗೆ ಇವ್ರು ಇಲ್ದರೆ ಭೀ ಅಣ್ಣ ಉಳ್ದಾರು, ಅವ್ರ ಕಡೆಯಿಂದ ನಾವು ಹೇಳಿ ಮಾಡ್ಕೋತೇವೆ. ಇವ್ರ ಕೈ ಹೆಚ್ಚು ಜನಸಂಪರ್ಕದಾಗ ಅವ್ರು ಇರ್ತಾರು. ಆ ದೃಷ್ಟಿಯಿಂದ ಅವ್ರು ಕೊಟ್ಟರೆ ಚಲೋ ಆಗುತ್ತೆ ಅಂತೇಳಿ ನಮ್ಮ ಊರ ವತಿಯಿಂದಾಗಲಿ, ನಮ್ಮ ಸಂಘ, ನಮ್ಮ ಫ್ಯಾಕ್ಟ್ರಿ ಅಥವಾ ಬ್ಯಾಂಕ್ದಿಂದ ನಾವು ಕೇಳಕ್ಕೆ ಇಷ್ಟಪಡ್ತೀವಿ.
ತೋರಿಸಿದವರು ಅಮಿತ್ ಅಣ್ಣ ಮತ್ತು ಅವರ ಕೋರೆ ಫ್ಯಾಮಿಲಿ ಅವರ ತೋರಿಸಿದವರು. ಆದ ಕಾರಣ ನಮ್ಮ ಊರು ಭಾಳ ಇಂಪ್ರೂವ್ ಆಗೈತಿ. ಕೆಲಸ ಇಲ್ದವ್ರಿಗೆ ಕೆಲಸ ಕೊಟ್ಟಿದಾರು ಮತ್ತು ಸಂಘ ಸಂಸ್ಥೆಗಳು ಭಾಳ ಮಾಡಿದಾರು. ಆ ಕಾರಣ ಅಮಿತ್ ಅಣ್ಣ ಯಾನ್ ಇಲ್ಲಿ ಯಾರು ಸಣ್ಣ ಹುಡುಗರು ಹೋದ್ರೆ ಭೀ ಬರ್ರಿಪ್ಪ ಯಾಕೆ ಬಂದಿರಿ ಯಾನ ಅಂತ ಕೇಳಿ ಅವ್ರ ಕೆಲಸ ಏನಿದ್ರು ಭೀ ಮಾಡಿದಾರು. ಆದ್ರೆ ಇನ್ನು ಮುಂದೆ ಇದಕ್ಕೆ ಹೆಚ್ಚು ಮಾಡ್ತಾರಂತೇಳಿ ನಮ್ಮ ಅಭಿಪ್ರಾಯ ಐತಿ. ಅದಕ್ಕೆ BJPದಿಂದ ಟಿಕೆಟ್ ಕೊಡ್ಬೇಕಂತೇಳಿ ನಮ್ಮ ಯಡ್ರಾವ್ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ಕೊಳ್ತೇವೆ.
Punch ನ್ಯೂಸ್ಗಾಗಿ ಯಡ್ರಾವ್ದಿಂದ ಸಂತೋಷ್ ಗಿರಿ.